ಶತ್ರುಗಳು ಮುಸಲ್ಮಾನರಾಗಿದ್ರು ಕೂಡ ನಿನ್ನ ಆಯ್ಕೆ ನಿನ್ನ ಧರ್ಮವೇ ಹೊರತು, ನಿನ್ನ ಆಯ್ಕೆ ನಿನ್ನ ದೇಶವೇ ಹೊರತು, ನಿನ್ನ ಆಯ್ಕೆ ನಿನ್ನ ಧರ್ಮವಲ್ಲ. ಧರ್ಮ ಸ್ಪಷ್ಟವಾಗಿ ಹೇಳಿದೆ, ನಿನ್ನ ಶತ್ರುಗಳು ಮುಸಲ್ಮಾನರಾಗಿದ್ದರೂ ಕೂಡ ನಿನ್ನ ಆಯ್ಕೆ ನಿನ್ನ ದೇಶವೇ ಹೊರತು ನಿನ್ನ ಆಯ್ಕೆ ನಿನ್ನ ಧರ್ಮವಲ್ಲ. ನಮ್ಮ ಧರ್ಮದ ಮುಸಲ್ಮಾನರು ಈ ಒಂದು ಹೇಯ ಕೃತ್ಯವನ್ನು ಮಾಡಿದ್ರೆ ನಮ್ಮ ಮುಸಲ್ಮಾನರ ಆಯ್ಕೆ ಈ ನಮ್ಮ ಭಾರತ ದೇಶವೇ ಹೊರತು ಪಾಕಿಸ್ತಾನದ ಮುಸಲ್ಮಾನರಾಗಲಿ ಅಥವಾ ಪಾಕಿಸ್ತಾನ ಅಲ್ಲ ಅನ್ನೋದನ್ನ ನಾವು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೇವೆ. ಇಲ್ಲಿಯ ಗಾಳಿ, ಇಲ್ಲಿಯ ನೀರನ್ನು ಅನುಭವಿಸ್ತಕ್ಕಂಥ ನಾವು 5 ಹೊತ್ತು ನಮಾಜ್ ಮಾಡಬೇಕಾದ್ರೆ ಈ ಮಣ್ಣಿಗೆ ಮುತ್ತನ್ನು ಕೊಡ್ತಕ್ಕಂಥ ನಾವು ಈ ದೇಶಕ್ಕೆ ದ್ರೋಹ ಮಾಡತಕ್ಕಂಥ ಯಾವ ಸಂದರ್ಭಗಳು ಕೂಡ ಬರೋದಿಲ್ಲ ಅಂತ ಹೇಳಿ ಘಂಟಘೋಷವಾಗಿ ಹೃದಯಾಂತರಗಳಿಂದ ಎದೆ ಬಿಚ್ಚಿ ನಾವು ಹೇಳೋದಕ್ಕೆ ತಯಾರಾಗಿದ್ದೇವೆ. ನಮ್ಮನ್ನ ಇವತ್ತು ಮುಸಲ್ಮಾನರು ದೇಶದ್ರೋಹಿಗಳು, ರಾಷ್ಟ್ರದ್ರೋಹಿಗಳು ಅನ್ನತಕ್ಕಂಥ ಹಣೆ ಬಾರದು ನಮ್ಮನ್ನು ದಯವಿಟ್ಟು ಕರಿಬೇಡಿ. ನಾನು ಭಾರತೀಯ ಮುಸಲ್ಮಾನರ ಜೊತೆ ಹೇಳ್ತೇನೆ, ಭಾರತೀಯ ಹಿಂದೂಗಳಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ನಮ್ಮನ್ನ ನೀವು ಸಹೋದರರಾಗಿ ಕಾಣಬೇಕು, ನಮ್ಮನ್ನ ನೀವು ಪ್ರೀತಿಯಿಂದ ಕಾಣಬೇಕು. ನಾವು ಯಾವತ್ತೂ ಕೂಡ ಈ ಮಣ್ಣಿಗೆ ದ್ರೋಹ ಮಾಡತಕ್ಕಂತಹ, ದ್ವೇಷ ಮಾಡತಕ್ಕಂತಹ ಯಾವುದೇ ಕೆಲಸಗಳನ್ನು ನಾವು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಪ್ರಮಾಣ ಮಾಡಿ ನಿಮ್ಗೆ ಹೇಳೋದಕ್ಕೆ ನಾವು ತಯಾರಾಗಿದ್ದೇವೆ. ಈ ದೇಶಕ್ಕೆ ಸಂಕಷ್ಟ ಬಂದಾಗ, ಈ ದೇಶಕ್ಕೆ ತೊಂದರೆ ಆದಾಗ, ಈ ಭಾಷೆಗೆ ತೊಂದರೆ ಆದಾಗ ಭಯೋತ್ಪಾದಕರ ಕೃತ್ಯ ನಡೆದಿದೆ. ಆ ನರರಾಕ್ಷಸರನ್ನ ಭಾರತದ ಕಾನೂನಿನ ಅಡಿಯಲ್ಲಿ ಯಾವ ಶಿಕ್ಷೆ ಕೊಡೋದಕ್ಕೆ ಸಾಧ್ಯವಿದೆಯೋ ಮರಣದಂಡನೆ, ಗಲ್ಲು ಶಿಕ್ಷೆ ಅಂತ ಶಿಕ್ಷೆಯನ್ನ ನೀಡಿ, ಅವರಿಗೆ ಶಿಕ್ಷೆಯನ್ನ ನೀಡಿ ಅವರಿಗೂ ಮತ್ತು ಅವರಿಗೆ ಸಹಕಾರ ನೀಡತಕ್ಕಂಥ ಎಲ್ಲರಿಗೂ ಕೂಡ ಒಂದು ಪಾಠವಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ, ಶಾಂತಿಯುತವಾಗಿ ನಡೆದಿದೆ. ಇಂತಹ ಶಾಂತಿಯುತ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೈ ಜೋಡಿಸಲಾದ್ರೆ ಸಕಲೇಶಪುರದ ಎಲ್ಲ ಮಸೀದಿಗಳ ಗುರುಗಳು ಮತ್ತು ಮಸೀದಿಯ ಕಮಿಟಿಯವರು ಅಥವಾ ಇಲ್ಲ ಮುಖಂಡರು ನಿಮ್ ಜೊತೆ ಯಾವತ್ತೂ ಕೂಡ ಸೇರ್ತಾರೆ ಅನ್ನೋ ಮಾತನ್ನ ಹೇಳ್ತಾ, ಶಾಂತಿ ಮತ್ತು ಸೌಹಾರ್ದತೆಗೆ ನಮ್ಮ ಹೋರಾಟವಿರಬೇಕು. ನಮ್ಮ ಮಾತು, ನಮ್ಮ ಕೃತಿಗಳು ಮೊಹಮ್ಮದ್ ಪೈಗಂಬರು ಏನ್ ನಿಮಗೆ ಹೇಳ್ಕೊಟ್ಟಿದ್ದಾರೆ ಅದ್ರ ಮುಖಾಂತರ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಯಾರು ನಸ್ಕತ್ ಅಲಿ ಖಾನ್? ಬಿಜೆಪಿ ಯುವ ಮೋರ್ಚಾದ ಸದಸ್ಯರೊಬ್ಬರು ಫೇಸ್ಬುಕ್ ನಲ್ಲಿ ಬರೀತಾರೆ, ಅಗರ್ವಾಲ್ ಏನ್ ಬರೀತಾರೆ ಗೊತ್ತಾ? ಈ ಹೇಯ ಕೃತ್ಯ ಆಗುವ ಸಂದರ್ಭದಲ್ಲಿ ನನ್ನ ಕುಟುಂಬ ಮತ್ತೆ ನನ್ನ ಸ್ನೇಹಿತರು ಭಯಭೀತರಾಗಿದ್ರು. ಆ ಸಂದರ್ಭದಲ್ಲಿ ನಸ್ರತ್ ಅಲಿ ಖಾನ್ ನನ್ನ ಒಂದು ಮಗುವನ್ನ ನನ್ನ ಒಂದು ಮಗುವನ್ನ ಹಿಂದ್ಗಡೆ ಕೂರಿಸಿಕೊಂಡು ಇನ್ನೊಂದು ಮಗುವನ್ನ ತೋಳಲ್ಲಿಟ್ಟುಕೊಂಡು ಸುರಕ್ಷಿತ ಸ್ಥಳಕ್ಕೆ ನಮ್ಮನ್ನ ಕರೆದುಕೊಂಡು ಹೋದ್ರು ಅಂತ ಹೇಳಿ ಬಿಜೆಪಿ ಯುವ ಮೋರ್ಚಾದ ಅಗರ್ವಾಲ್ ಅವರು ಫೇಸ್ಬುಕ್ ನಲ್ಲಿ ಬರ್ತಾರೆ. ಕನ್ನಡದ ನಮ್ಮ ಒಡ ಹುಟ್ಟಿದ ಸಹೋದರಿ ಮಂಜುನಾಥ್ ರವರ ಧರ್ಮಪತ್ನಿ ಒಂದು ಮಾತನ್ನು ಹೇಳ್ತಾರೆ. ಮಂಜುನಾಥ್ ರಾವ್ ಅವರ ಧರ್ಮಪತ್ನಿ ಒಂದು ಮಾತನ್ನು ಹೇಳ್ತಾರೆ. ಬಿಸ್ಮಿಲ್ಲಾ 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 ಅಂತ ಹೇಳಿ ಕೂಗ್ಕೊಂಡು ಮೂರು ಜನ ಮುಸಲ್ಮಾನರು ನನ್ನನ್ನು ಮತ್ತು ನನ್ನ ಕುಟುಂಬವನ್ನು ರಕ್ಷಿಸಿದರು ಅಂತ ಹೇಳ್ಬಿಟ್ಟು ಮಂಜುನಾಥ್ ಅವರ ಪತ್ನಿಯವರು ಈ ಮಾತನ್ನು ಹೇಳ್ತಾರೆ. ಇನ್ನೂ ಒಂದು ಮಾತಿದೆ. ನಜ್ಗತ್ ಅಲಿ ಖಾನ್ ಚಿಕ್ಕಪ್ಪ, ನಜ್ಗತ್ ಅಲಿ ಖಾನ್ ಚಿಕ್ಕಪ್ಪ ಸೈಯದ್ ಆದಿಲ್ ಹುಸೇನ್, ಸೈಯದ್ ಆದಿಲ್ ಹುಸೇನ್ ರವರು ಯಾರು ರೈಫಲ್ ಅನ್ನು ಇಟ್ಕೊಂಡಿರ್ತಾರೆ ಭಯೋತ್ಪಾದಕರು. ಈ ಸೈಯದ್ ಅಲಿ ಹುಸೇನ್ ರವರು ಯಾರು ಅಂತ ಹೇಳಿದ್ರೆ ಒಬ್ಬ ಕುದುರೆ ಸವಾರ. ಏನ್ ಮಾಡ್ತಾರೆ ಗೊತ್ತಾ? ಹೋಗಿ ಆ ರೈಫಲ್ ಕಿತ್ಕೊಳ್ತಾರೆ. ಇಲ್ಲ, ನಾನು ಹೊಡೆಯೋದಿಕ್ ಬಿಡೋದಿಲ್ಲ, ನಾನು ಹೊಡೆಯೋದಿಕ್ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕೂಗಾಡ್ತಾರೆ. ಆ ಸಂದರ್ಭದಲ್ಲಿ ಸೈಯದ್ ಆದಿಲ್ ಹುಸೇನ್ ಅವರ ಮೇಲೆ ಗುಂಡಿಕ್ಕಿ ಆ ಭಯೋತ್ಪಾದಕ ಕೊಲ್ತಾನೆ. ಅಲ್ಲೇ ಅವರು ಶಹೀದ್ ಆಗ್ತಾರೆ. ನಮಗೆ ಮಾದರಿ ಯಾರು? ನಮಗೆ ಮಾದರಿ, ನಮಗೆ ಮಾದರಿ ಸೈಯದ್ ಆದಿಲ್ ಹುಸೇನ್. ನಮಗೆ ಮಾದರಿ, ನಮಗೆ ಮಾದರಿ ರಜತ್ ಅಲಿ ಖಾನ್. ನಮಗೆ ಮಾದರಿ, ನಮಗೆ ಮಾದರಿ ಆ ಮೂರು ಮುಸಲ್ಮಾನರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಕೂಗಾಡಿ ಎಲ್ಲರೂ ರಕ್ಷಣೆ ಮಾಡಿದ್ರಲ್ಲ, ಅವರು ನಮಗೆ ಮಾದರಿ ಹೊರತು ಈ ಪಾಕಿಸ್ತಾನದ ಭಯೋತ್ಪಾದಕರು ಎಂದಿಗೂ ಕೂಡ ಈ ಮುಸಲ್ಮಾನರಿಗೆ ಮಾದರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.